ಎಲ್ಲರಿಗೂ ನಮಸ್ಕಾರ. ಇಂದು C C L twenty twenty six ಎರಡು ಸೆಮಿಫೈನಲ್ ಪಂದ್ಯಗಳು ನಡೆಯಲಿದೆ. ಅದರಲ್ಲಿ ಒಂದು ಪಂದ್ಯ ಕರ್ನಾಟಕ ಬುಲ್ಡೋಜರ್ಸ್ ಮತ್ತು ಚೆನ್ನೈ ಕಿಂಗ್ಸ್ನ ನಡುವೆ ಇರಲಿದೆ. ಸೊ ಇವತ್ತಿನ ಇಂಪಾರ್ಟೆಂಟ್ ಗೇಮ್ನ ಕುರಿತಾದ ಸಣ್ಣ ಪ್ರಿವ್ಯೂ, ಹಾಗೆಯೇ ಪ್ಲೇಯಿಂಗ್ ಇಲೆವೆನ್ ಹೇಗೆ ಮಾಡ್ಬೋದು ಕರ್ನಾಟಕ ಬುಲ್ಡೋಜರ್ಸ್, ಹಾಗೆಯೇ ಎಷ್ಟು ಗಂಟೆಗೆ ನಮ್ಮ ಮ್ಯಾಚ್ ಇರುತ್ತೆ, ಎಲ್ಲನೂ ಡೀಟೇಲ್ ಆಗಿ ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಪಟಾಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು C C L twenty twenty ಸಿಕ್ಸ್ನಲ್ಲಿ ಎರಡು ಸೆಮಿಫೈನಲ್ ಪಂದ್ಯಗಳು ನಡೆಯುತ್ತೆ. ಸೊ ಕರ್ನಾಟಕ ಬುಲ್ಡೋಜರ್ಸ್ ಪಂದ್ಯ ಸಂಜೆಯ ಮ್ಯಾಚ್ ಆಗಿರುತ್ತೆ. ಸೊ ಮಧ್ಯಾಹ್ನದ ಮ್ಯಾಚ್ನಲ್ಲಿ ಬೆಂಗಾಲ್ ಟೈಗರ್ಸ್ ಮತ್ತು ಕೇರಳ ಸ್ಟ್ರೈಕರ್ಸ್ ನಡುವೆ ಮುಖಾಮುಖಿ ಆಗುತ್ತೆ. So Karnataka Bulldozers versus ಚೆನ್ನೈ Kings match six thirty start ಆಗುತ್ತೆ. ಸೊ ಆರು ಮೂವತ್ತರಿಂದ ಕರ್ನಾಟಕ ಬುಲ್ಡೋಜರ್ಸ್ ಮ್ಯಾಚು ಸ್ಟಾರ್ಟ್ ಆಗುತ್ತೆ. ಸೊ ಜಿಯೋ ಹಾಟ್ಸ್ಟಾರ್ನಲ್ಲಿ ಈ ಮ್ಯಾಚು ಲೈವ್ ಬರುತ್ತೆ. ತುಂಬ ಜನ ಕೇಳ್ತಾ ಇದ್ರಿ ಎಲ್ಲಿ ಲೈವ್ ಬರುತ್ತೆ ಅಂತ. ಜಿಯೋ ಹಾಟ್ಸ್ಟಾರ್ನಲ್ಲಿ ಬರುತ್ತೆ. ಸೊ ಟಿ ವಿಯಲ್ಲಿ ಅಷ್ಟೊಂದು ಐಡಿಯಾ ಇಲ್ಲ, ಪ್ರಾಬಬ್ಲಿ ಸೋನಿ ಚಾನಲ್ನಲ್ಲಿ ಬರ್ಬೋದು ಅಂತ ಅನಿಸುತ್ತೆ. ಇಲ್ಲಾಂದರೆ ಸ್ಟಾರ್ ಸುವರ್ಣ ಪ್ಲಸ್ಸಲ್ಲಿ ಬಂದರೂ ಬರ್ಬೋದು, ಅದು ಕರೆಕ್ಟಾಗಿ ಗೊತ್ತಿಲ್ಲ. ಆದರೆ ಜಿಯೋ ಹಾಟ್ಸ್ಟಾರ್ನಲ್ಲಂತೂ ಪಕ್ಕ ಬರುತ್ತೆ. ಸೊ ಚಕನ್ ಚೆನ್ನಾಗಿ ಆಡ್ತಾ ಇದ್ದಾರೆ ಈ ಸೀಸನ್ನು. ಮೇಯ್ನಾಗಿ ಹೇಳಬೇಕು ಅಂದರೆ ಮೂರಕ್ಕೆ ಮೂರು ಪಂದ್ಯ ಗೆಲ್ಲೋ ಮುಖಾಂತರ ಟೇಬಲ್ ಟಾಪರ್ಸ್ ಕೂಡ ಆಗಿದ್ವಿ ನಾವು ಇವ ಈ ಸೀಸನ್ನು ಕರ್ನಾಟಕ ಬುಲ್ಡೋಜರ್ಸ್ ತಂಡ. ಸೊ ಸೆಮಿಫೈನಲಲ್ಲಿ ಚೆನ್ನೈ ಕಿಂಗ್ಸ್ ವಿರುದ್ಧ ಸಿಗುತ್ತೆ. ಸೊ ಅವರು ಒಂದು ಪಂದ್ಯ ವಿನ್ ಆಗಿದ್ದರು ಗ್ರೂಪ್ ಸ್ಟೇಜ್ನಲ್ಲಿ ಮೂರು ಪಂದ್ಯದಲ್ಲಿ. ಸೊ ರನ್ ರೇಟ್ ಚೆನ್ನಾಗಿರೋದ್ರಿಂದ ಸೆಮಿಫೈನಲ್ಗೆ ಫೋರ್ತ್ ಪೊಸಿಷನ್, ಪಾಯಿಂಟ್ಸ್ ಟೇಬಲ್ನಲ್ಲಿ ಫೋರ್ತ್ ಪೊಸಿಷನ್ ಫಿನಿಶ್ ಮಾಡೋ ಮುಖಾಂತರ ಸೆಮಿಫೈನಲ್ ಹಂತಕ್ಕೆ ಬಂದಿದ್ದರು. ಸೊ ಹಾಗಾಗಿ ಅಷ್ಟೊಂದು ಚೆನ್ನಾಗಿ ಬಂದಿಲ್ಲ ಅವ್ರಿಗೆ ಈ ಸೀಸನ್ನು ಕರ್ನಾಟಕ ಬುಲ್ಡೋಜರ್ಸ್ಗೆ ಕಂಪೇರ್ ಮಾಡಿದ್ರೆ. ಕರ್ನಾಟಕ ಬುಲ್ಡೋಜರ್ಸ್ಗಂತೂ ಒಳ್ಳೆ ಫಾರ್ಮ್ನಲ್ಲಿದ್ದಾರೆ ಎಲ್ಲ ಪ್ಲೇಯರ್ಸು ಕೂಡ. ಸೊ ಹಾಗಾಗಿ ಅಡ್ವಾಂಟೇಜ್ ಇವತ್ತು ಕರ್ನಾಟಕ ಬುಲ್ಡೋಜರ್ಸ್ಗೆ ಅಂತಲೇ ಹೇಳ್ಬೋದು. ಆದರೆ ಒಂದು ಬ್ಯಾಡ್ ಡೇ ಇವತ್ತೇ ಆಗಿಬಿಟ್ರೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಅದೇ ಆ ರೀತಿ ಆಗೋದು ಬೇಡ. ಸೊ ಪ್ರದೀಪ್ ಅವರು ಇರೋದಿಲ್ಲ, ಯಾಕಂದರೆ ಇಂಜುರಿ ಆಗಿರೋದ್ರಿಂದ ರೂಲ್ಡ್ ಔಟ್ ಆಗಿದ್ದಾರೆ. ಸೊ ಹಾಗಾಗಿ ಅವರು ಇರಲೇ ಇರೋದು ಒಂದು ಸ್ವಲ್ಪ ಮೈನಸ್ ಕೂಡ ಆಗಿದೆ ಕರ್ನಾಟಕ ಬುಲ್ಡೋಜರ್ಸ್ ತಂಡಕ್ಕೆ. ಅವರಿಲ್ದೇ ಪ್ಲೇಯಿಂಗ್ ಎಲೆವೆನಲ್ಲಿ ಕಿಚ್ಚ ಸುದೀಪ್ ಮತ್ತು ಡಾರ್ಲಿಂಗ್ ಕೃಷ್ಣ ಹೋದ ಪಂದ್ಯದಲ್ಲಿ ಓಪನಿಂಗ್ ಮಾಡಿದರು. ಒನ್ ಡೌನಲ್ಲಿ ರಾಜೀವ್ ಅನು ಬಂದರೆ ನಿರೂಪ್ ಭಂಡಾರಿ ಅವರು, ಜೆ ಕೆ, ಕರಣ್ ಆರ್ಯನವರು, ಅರ್ಜುನ್ ಯೋಗಿ ಅವರು, ಚಂದನ್ ಅವರು, ಮಂಜುನಾಥ್ ಗೌಡ ಅವರು, ಹಾಗೆಯೇ ಸಚಿನ್ ಅವರು ಮತ್ತು ಸುನೀಲ್ ಅವರು ಪ್ಲೇಯಿಂಗ್ ಇಲೆವೆನ್ನಲ್ಲಿ ಸ್ಥಾನ ಪಡ್ಕೊಂಡಿದ್ರು. ಸೊ ಇದೇ ರೀತಿ ಇರ್ಬೋದು ಅಂತ ಅನಿಸ್ತಾ ಇದೆ ಮುಂದಿನ ಪಂದ್ಯಕ್ಕೂ ಕೂಡ, ಅಂದರೆ ಇವತ್ತಿನ ಪಂದ್ಯಕ್ಕೆ. ಸೊ ಹಾಗಾಗಿ ಒಂದೆರಡು ಚೇಂಜ್ ಮಾಡಿದ್ರೆ ಮಾಡ್ಬೋದು. ಸೊ ಸಚಿನ್ ಅವರ ಬದಲು ಬೇರೆ ಯಾರು ಪ್ಲೇಯರ್ಸನ್ನ ಹಾಕ್ಕೊಂಡ್ರು ಹಾಕ್ಕೊಳ್ಬೋದು. ಸೊ ಅರುಣ್ ಬಚ್ಚನ್ ಅವರೊಬ್ಬರು ಇದ್ದಾರೆ, ಸೊ ಅವರು ಬಂದರೂ ಬರ್ಬೋದು. ಸೊ ನೋಡೋಣ ಏನಾಗುತ್ತೆ ಏನು ಅಂತ. ಸೊ ಸದ್ಯಕ್ಕೆ ಇದೇ ಥರ ಪ್ಲೇಯಿಂಗ್ ಇಲೆವೆನ್ ಮಾಡ್ಬೋದು ಅಂತ ಅನಿಸ್ತಾ ಇದೆ. ನೋಡೋಣ ಏನಾಗುತ್ತೆ ಏನು ಅಂತ. ಆರು ಮೂವತ್ತರಿಂದ ಇವತ್ತಿನ ಪಂದ್ಯ ಸ್ಟಾರ್ಟ್ ಆಗುತ್ತೆ. ಜಿಯೋ ಹಾಟ್ಸ್ಟಾರ್ನಲ್ಲಿ ಮ್ಯಾಚ್ ಬರುತ್ತೆ. ಓಕೆ, ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. SPORTS IN KANNADA. ನೋಡೋಣ ಮ್ಯಾಚ್ನಲ್ಲಿ ಏನೇನಾಗುತ್ತೆ ಏನು ಅಂತ.